ಜೈ ಭಗವಾನ್, ಎಲ್ಲರಿಗೂ ನಮಸ್ಕಾರ. ಓಂ ಮಹಾದೇವಿ ಚ ವಿದ್ಮಹೇ ಪತ್ನಿ ಚ ಮಹಿ ತನ್ನ ಐಶ್ವರ್ಯ ಲಕ್ಷ್ಮಿ ಪ್ರಚೋದಯತ್. ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಶೇಷ ಸಂಚಿಕೆಯಲ್ಲಿ ಅನೇಕ ವಿಚಾರಗಳನ್ನು ನಾವು ತಿಳ್ಕೋಣ. ಮೊದಲನೇದಾಗಿ ರಥಸಪ್ತಮಿಯ ದಿನ ಈ ಒಂದು ಚೀಟಿಯಲ್ಲಿ ಬರೆದು ಈ ಒಂದು ತಂತ್ರವನ್ನು ಮಾಡಿದೆ. ಭಾಳಷ್ಟು ದಿನದಿಂದ ಇರೋಂಥ ಮನಸ್ಸಲ್ಲಿಂಥ ಆಸೆ ನಿಮಗೆ ಈಡೇರಿಬಿಡುತ್ತೆ, ನೆರವೇರುತ್ತೆ. ಅದು ಯಾವ ತಂತ್ರ ಅಂತ ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ನೀವು ವಿನಯ್ ಯೋಗಿ ಗುರೂಜಿ ಅಂತ ಯೂಟ್ಯೂಬ್ ಚಾನಲ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ, ಮತ್ತು ಬೆಲ್ ಬಟನ್ನ ಒತ್ತಿ, ಮತ್ತು ಫೇಸ್ಬುಕ್ ಇನ್ಸ್ಟಾಗ್ರಾಮಲ್ಲಿ ಕೂಡ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತು ಫಾಲೋವನ್ನು ಮಾಡಿಕೊಳ್ಳಿ. ಅದಲ್ಲ, ಇದೇ ರಥಸಪ್ತಮಿಯ ದಿನ ನೀವೇನು ಮಾಡಬೇಕು ಅಂತಂದರೆ ವಿಶೇಷವಾಗಿ ಒಂದು ಬಿಳಿ ಹಾಳೆಯನ್ನು ತೆಗೆದುಕೊಳ್ಬೇಕು. ಬಿಳಿ ಅಂತಂದರೆ ನಿಮಗೆ ಅದು ಚಂದ್ರನ ಒಂದು ಸಂಕೇತ. ಬಿಳಿ ಹಾಳೆಯನ್ನು ತಗೋಬೇಕು, A4 size ಶೀಟನ್ನು. ನೋಡಿ, ನೀವೇನಂತಂದರೆ ನೀವು ಯಾವ ಆಸೆನಾರು ನಿಮಗೆ ಸೈಟ್ ತೊಗೊಂಡಿಲ್ಲ ಸೈಟ್ ತೊಗೋತೀರಾ, ಮದುವೆ ಆಗಿಲ್ಲೋ ಮದುವೆ ಆಗುತ್ತೆ, ಮಕ್ಕಳಾಗಿಲ್ಲೋ ಮಕ್ಕಳಾಗತ್ತೆ, ದುಡ್ಡು ಬಂದಿಲ್ಲೋ ದುಡ್ಡು ಬರುತ್ತೆ, ಸಾಲ ವಾಪಸ್ ಕೊಟ್ಟಿಲ್ಲೋ ಸಾಲ ಬರುತ್ತೆ, ಕೋರ್ಟ್ ಕಚೇರಿಗಳ ಸಮಸ್ಯೆ ನಿವಾರಣೆ ಆಗುತ್ತೆ, ಗಂಡ ಮಾತು ಕೇಳ್ತಾರೆ ಗಂಡ ಮಾತು ಕೇಳ್ತಾನೆ, ಹೆಂಡತಿ ಮಕ್ಕಳು ಮಾತು ಕೇಳ್ತಾರೆ ಹೆಂಡತಿ ಮಕ್ಕಳು ಮಾತು ಕೇಳ್ತಾರೆ, ಗೊತ್ತಲ್ಲ. ಆಸ್ತಿ ಬಂದಿಲ್ಲ ಬರುತ್ತೆ, ಮಕ್ಕಳು ಇಂಪ್ರೂವ್ಮೆಂಟ್ ಆಗ್ತಾಯಿಲ್ಲ ಮಕ್ಕಳು ಇಂಪ್ರೂವ್ಮೆಂಟ್ ಆಗ್ತಾರೆ, ಮಕ್ಕಳು ಓದಿಲ್ವೋ ಮಕ್ಕಳು ಚೆನ್ನಾಗಿ ಓದ್ತಾರೆ, ಮಕ್ಕಳು ಕೆಲಸ ಸಿಕ್ಕಿಲ್ಲ ಮಕ್ಕಳು ಕೆಲಸ ಸಿಗುತ್ತೆ. ಬಟ್ ಈ ಒಂದು ತಂತ್ರವನ್ನು ಮಾಡಬೇಕು. ನಿಮ್ಮ ಬಹಳ ದಿನದಿಂದ ಇರುವಂಥ ಒಂದು ಆಸೆಯನ್ನು ನೀವೇನು ಮಾಡಬೇಕು, A4 size sheet ತೊಗೊಂಡು ನೀಟಾಗಿ ನಿಮ್ಗೆ ಎಷ್ಟು ಆಸೆ, 1 2 3 5 10 20 ಎಷ್ಟು ಆಸೆ ಇದೆ ಅಷ್ಟು ಆಸೆನೂ ಬರೀಬೇಕು, ಗೊತ್ತಲ್ಲ. ಆ ಬರೆಯೋಕ್ಕಿಂತ ಮುಂಚೆ ನೀವೇನು ಮಾಡಬೇಕು ಗೊತ್ತಾ, ಒಂದು ಬಿಳಿ ಹಾಳೆ ತೊಗೊಳ್ಳಿ, ಗೊತ್ತಲ್ಲ. ಬಿಳಿ ಹಾಳೆಯನ್ನು ತೆಗೆದು ಇದು 100% 200% ಆಗೇ ಆಗುತ್ತೆ. ಸತ್ಯ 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 ಸತ್ಯ. ಇದನ್ನು ಮಾಡಿ. ಯಾಕಂದರೆ ಇಷ್ಟು ಸರಿ ಸತ್ಯ ಕಾನ್ಫಿಡೆನ್ಸು. ನಾನು ಹೇಳಿದ ತಕ್ಷಣ ಎಲ್ಲರೂ ಮಾಡಲ್ಲ, 100ಕ್ಕೆ ಒಬ್ಬ ಮಾಡ್ತಾನೆ ಸಾಕು, ನನಗೆ ಒಬ್ಬ ಮಾಡಿದ್ರೂ ಸಾಕು, ನನಗೆ ನಾನು ಹೇಳಿದ್ದಕ್ಕೂ ಸಾರ್ಥಕ ಆಗ್ಬಿಡ್ತದೆ. ಯಾಕಂದರೆ ಎಲ್ರಿಗೂ ಎಲ್ಲ ಫ್ರೀಯಾಗಿ ಸಿಗಬಾರ್ದಂತೆ, ಗೊತ್ತಲ್ಲ. ನನ್ನ ಯಾರು ಅದನ್ನು ನಾನು ಹೇಳುವಂಥ ತಂತ್ರವನ್ನೆಲ್ಲ ಮಾಡ್ಕೊಂಡಿದ್ರು ತುಂಬ ಚೆನ್ನಾಗಿದ್ದಾರೆ, ತುಂಬ ಅದ್ಭುತವಾಗಿದ್ದಾರೆ. ಈ ವಿಡಿಯೋ ನೋಡ್ತಾ ಇರೋಂಥವ್ರು ಕೂಡ ಆತ್ಮಸಾಕ್ಷಿ ಮುಟ್ಕೊಂಡು ಹೇಳಿ, ಖಂಡಿತವಾಗ್ಲೂ ಚೆನ್ನಾಗಿದ್ದೀರಾ, ಗೊತ್ತಲ್ಲ. ನನ್ನ ತಂತ್ರವನ್ನು ಮಾಡಿದಂಥವ್ರು ಈಗಲೂ ಕೂಡ ಫಾಲೋ ಮಾಡ್ತಾರೆ, ಗೊತ್ತಲ್ಲ. ಆದರೆ ಬಟ್ ನೀವೇನು ಮಾಡಬೇಕು ಅಂದರೆ ಒಂದು ಶಕ್ತಿಯನ್ನು ತುಂಬಬೇಕು. ಅದು ಯಾವ ಶಕ್ತಿ? ನಂಬಿಕೆ.
ನಿಮ್ಗೆ ಹಾಗೆ ಆಗುತ್ತೆ. ಯಾಕೆ? ನಿಮಗೆ ಗುರುಗಳ ಮೇಲೆ ಭಕ್ತಿ ಇದೆ. ನೀವು ಗುರುಗಳ ಮೇಲೆ ಭಕ್ತಿ ಇಟ್ಕೊಡ್ತು ಅಂತಂದರೆ ಮಾಡುವಂತಹ ತಂತ್ರದ ಮೇಲೆ ಅಷ್ಟೇ ಭಕ್ತಿ ಬರುತ್ತೆ. ನನ್ನ ಮೇಲೆ ಅಷ್ಟೊಂದು ನಂಬಿಕೆ ಇಟ್ಕೋತಾ ಆ ಒಂದು ತಂತ್ರದ ಮೇಲೆ ಅಷ್ಟೇ, ಅದೇ ನಿಮಗೆ 50% ಆ ಒಂದು ಸಂಕಲ್ಪ, ಆ ಒಂದು ನಂಬಿಕೆ ನಿಮಗೆ ಪವರ್ ತುಂಬಿಬಿಡುತ್ತೆ. ಡಿವೈನ್ ಕಾಸ್ಮಿಕ್ ಅನ್ನೋ ಸರ್ರ ಅಂತ ಎಳ್ಕೊಳ್ಳುತ್ತೆ ನಂಬಿಕೆ. ಗೊತ್ತಲ್ಲ, ನೀವು ಎಕ್ಸಾಮ್ಗೆ ನಾನು ನಂಬಿಕೆ ಇಟ್ಕೊಂಡು ಪಾಸ್ ಆಗೇ ಆಗ್ತೀನಿ ಅಂದ್ರೆ ನೀವು ಓದಲಿಲ್ಲ ಅಂದ್ರೆ ಪರವಾಗಿಲ್ಲ, ಹೆಂಗೋ ಕಾಪಿ ಹೊಡೆದಾದ್ರು ಪಾಸ್ ಆಗ್ಬಿಡ್ತೀರಿ. ಏನೋ ಒಂದು ತಲೆಯಲ್ಲಿ ತೋಚಿದ್ದು ಬರೆದ್ಬಿಟ್ಟು ಪಾಸ್ ಆಗ್ಬಿಡ್ತೀರ ನೀವು. ಅಯ್ಯ ನಾನು ಫೇಲಾಗಿ ಏನೂ ಓದಿಲ್ಲ ಬಿಡಪ್ಪ, ನಾನು ಫೇಲ್ ಆಗ್ತೀನಿ ಅಂದ್ಕೊಂಡು ಓದಿದರೂ ಕೂಡ ನೀವು ಹೋಗಿ ಎಕ್ಸಾಮಲ್ಲಿ ಫೇಲ್ ಆಗ್ಬಿಡ್ತೀರ. ಆದರೆ ಹೆಂಗೆ ಪಾಸ್ ಆಗಿರೋ ನಂಬಿಕೆ ಜಾಸ್ತಿ. ನಂಬಿಕೆಯಲ್ಲಿ ಐದಾರು ವಿಧ. ಇನ್ನು ಬರಬೇಕಾಗಿರೋ ದುಡ್ಡು ಬರ್ತಾ ಇಲ್ಲ ಅಂದರೆ, ಕೊಡೋರಿಗೆ ಕೊಡೋಕ್ಕಾಗ್ತಾ ಇಲ್ಲ ಅಂದರೆ, ಸಿಕ್ಕಾಪಟ್ಟೆ ಸಾಲ ಆಗಿತ್ತು ಅಂದರೆ, ಗುರುಗಳೇ ದುಡ್ಡು ನೀರು ನೀರು ಥರ ಖರ್ಚಾಗ್ತಿದೆ, ಫೋನ್ ಮೇಲೆ ಫೋನು, ಮೆಸೇಜ್ ಮೇಲೆ ಮೆಸೇಜು, ಸಾಲದವರು ಹಿಂಸೆ ಕೊಡ್ತಾರೆ, ಮನೆ ಹತ್ರ ಬಂದು ಗಲಾಟೆ ಮಾಡ್ತೀನಿ ಅಂತಿದ್ದಾರೆ, ಕೇಸ್ ಹಾಕ್ತೀನಿ ಅಂತಾರೆ, ಏನು ಮಾಡೋದು ಗೊತ್ತಾಗ್ತಾ ಇಲ್ಲ ಗುರುಗಳೇ, ರಿಲೇಟಿವ್ಸ್ ಹತ್ರನೇ ಸಾಲ ಮಾಡಿಬಿಟ್ಟಿದ್ದೀನಿ ಅಂತ. ಅದಕ್ಕೆಲ್ಲ ತಲೆನೇ ಕೆಡಿಸ್ಕೊಬಿಡಿ. ಇದಕ್ಕೆಲ್ಲ ಏಕೈಕ ರಾಮಬಾಣ ಅಂತಂದರೆ ಅಷ್ಟಲಕ್ಷ್ಮಿ ಅಂತ. ಈ ಅಷ್ಟಲಕ್ಷ್ಮಿ ಅಂತ ಮನೇಲಿ ಪ್ರತಿಷ್ಠಾಪನೆ ಮಾಡಿ ಅದೆಂಥದ್ದೇ ಹಣಕಾಸಿನ ಸಮಸ್ಯೆ ಇದ್ದರೂ ಕೂಡ ನಿವಾರಣೆ ಆಗಿಬಿಡ್ತದೆ. ಇದಕ್ಕೆ ಮುಟ್ಟು ಕಟ್ಟು ಚಟ್ಟು ಮಡಿ ಮೈಲ್ಗೆ ಸುತ್ಕ ಗೀತ್ಕ ವೆಜ್ಜು ನಾನ್ ವೆಜ್ ಜಾತಿ ಗೀತಿ ದಿಕ್ಕು ಗಿಕ್ಕು ಆ ಥರದ್ದೇನೂ ಇಲ್ಲ. ಇಟ್ಟ ಸಹ ಕೆಲಸ ದೇವ್ರ ಮಲ್ಲಾರು ಇಡ್ಬೋದು, ಬೀರಿನಲ್ಲಾರು ಇಡ್ಬೋದು. ಪ್ರತಿದಿನ ಪೂಜೆ ಮಾಡಲೇಬೇಕು ಅಂತ ಕಂಡೀಷನ್ ಏನಿಲ್ಲ, ಪೂಜೆ ಮಾಡಲಿಲ್ಲ ಅಂತ ಕೂಡ ನಡೆಯುತ್ತೆ. ಜೊತೆಗೆ ಇನ್ನೊಂದೇನಂತಂದರೆ 6 ತಿಂಗಳಲ್ಲಿ ಅದು ಎಂಥದ್ದೇ ನಿಮ್ಮ ಸಾಲ ಸೋಲಗಳಿತ್ತು ಅಂತ ನಿವಾರಣೆ. ಸೈಟ್ ತಗೊಂಡು ಸೈಟ್ ತಗೊಬಿಡ್ತೀರಾ, ಮನೆ ಕಟ್ಟಿಲ್ಲ ಅಂತ ಮನೆ ಕಟ್ಬಿಡ್ತೀರಾ ನೀವು. ಅಲ್ಲ, ಈ ಒಂದು ವಿಶೇಷವಾದ ರಥಸಪ್ತಮಿ ಅದನ್ನೇ ನೀವು ತಗೊಂಡದ್ದು ಪ್ರತಿಷ್ಠಾಪನೆ ಮಾಡ್ತು ಅಂತಂದರೆ ಈ ಯಂತ್ರ 10ರಷ್ಟು ಪವರ್ ಆಗುತ್ತೆ ನಿಮಗೆ. ಬೇಗ 1 into 10 10 ಯಂತ್ರ ಇಟ್ಟು ನೀವು ಪೂಜೆ ಮಾಡಿದ್ರೆ ಎಷ್ಟು ಪವರ್ಫುಲ್ ಆಗುತ್ತೋ ಅಷ್ಟು ಪವರ್ಫುಲ್ ಆಗುತ್ತೆ. ಅದಕ್ಕೋಸ್ಕರ ಮಿಸ್ ಮಾಡ್ದೇ ಈ ಒಂದು ಅಷ್ಟಲಕ್ಷ್ಮಿ ಯಾರ್ಯಾರು ತೆಗೆದುಕೊಂಡಿಲ್ಲ ಅವರು ಈ ರಥಸಪ್ತಮಿ ದಿನ ಮುಂಚಿತವಾಗಿ ತೆಗೆದುಕೊಂಡು ಅದು ರಥಸಪ್ತಮಿ ದಿನ ಇದನ್ನ ಇಟ್ಟು ಪೂಜೆ ಮಾಡಿ. ಜೊತೆಗೆ ಯಾರು ಈ ರಥಸಪ್ತಮಿ ದಿನ ರಥಸಪ್ತಮಿ ಒಳಗೆ ನೀವು ತಗೋತಿದ್ರೋ ಅವ್ರಿಗೆ ಕರಂಗಾಳಿ ಮಾಲೆಯನ್ನು ಉಚಿತವಾಗಿ ಕೊಡ್ತೀವಿ ಅಂತಲ್ಲ. ಇದು ವಿಶೇಷವಾಗಿ ಸರ್ಟಿಫೈಡ್ ಮತ್ತು ಒರಿಜಿನಲ್ ಸರ್ಟಿಫಿಕೇಟ್ ಇರುವಂಥದ್ದು ಉಚಿತವಾಗಿ ಕೊಡ್ತೀವಿ. ಈ ಸಪ್ರೇಟಾಗಿ ತೊಗೋತೀನಿ 2000 3000. ಇದು ಜಪ ಮಾಡಿ ಸಿದ್ಧಿ ಮಾಡಿರೋಂಥ, ನಾನೇ ನನ್ನ ಕೈಯಾರೆ ಜಪ ಮಾಡಿ ಪ್ರತಿಯೊಂದು ಮಾಲೆಯನ್ನು ಸಿದ್ಧಿ ಮಾಡಿಟ್ಟಿರುವಂಥದ್ದು ಖಂಡಿತವಾಗ್ಲೂ ಕೂಡ ಸಿಗುತ್ತೆ. ಮಾಡ್ಕೊಳ್ಳಿ, ತುಂಬ ಚೆನ್ನಾಗುತ್ತೆ, ಒಳ್ಳೆಯದಾಗ್ತಾ ಬರುತ್ತೆ. ಇದು ವಿಶೇಷವಾದಂಥ ಒಂದು ಅಷ್ಟಲಕ್ಷ್ಮಿ ಯಂತ್ರದ ವಿಚಾರ. ನಂಬಿಕೆ, ಅಪನಂಬಿಕೆ, ಮೂಢನಂಬಿಕೆ, ಶುದ್ಧ ನಂಬಿಕೆ, ಅಪಾರ ನಂಬಿಕೆ. ನಮಗಿದು ಯಾವುದು ಬೇಡ, ಶುದ್ಧ ನಂಬಿಕೆ ಬೇಕು. ನಂಬಿಕೆ ಅಂದರೆ ಮಾಮ ನೀನು ಇದೆಯಾ ನಾನು ಇದ್ದೀನಿ ಅಷ್ಟೇ. ಅಪನಂಬಿಕೆ ಅಂದರೆ ಅದು ಆಗಲ್ಲ ಬಿಡು. ಮೂಢನಂಬಿಕೆ, ಅವನು ಹೇಳ್ದೆ ನಾನು ಮಾಡ್ತಾಯಿದ್ದೀನಿ, ಪಕ್ಕದ ಮನೆಯವ್ನಿಗೆ ಸಕ್ಸಸ್ ಆಯಿತು ನನಗೂ ಸಕ್ಸಸ್ ಮಾಡ್ತಾ, ಅದಲ್ಲ.
ಮತ್ತು ಅಪಾರ ನಂಬಿಕೆ, ಓ ಹಾಗೇ ಬಿಡುತ್ತೆ ಅಂತ ಅದಲ್ಲ, ಶುದ್ಧ ನಂಬಿಕೆ ಇಲ್ಲ, ಆಗುತ್ತೆ, ಭಗವಂತ ನನ್ನ ಕೈ ಬಿಡಲ್ಲ, ಆಗುತ್ತೆ, ನಾನು ಕಾನ್ಫಿಡೆಂಟ್ ಇದ್ದೀನಿ. ಈ ಶುದ್ಧವಾದಂತಹ ನಂಬಿಕೆ, ಈ ನಂಬಿಕೆ, ಅಪನಂಬಿಕೆ, ಮೂಢನಂಬಿಕೆ, ಅಪಾರ ನಂಬಿಕೆಯಲ್ಲೆಲ್ಲ ನೆಗೆಟಿವ್ ಸೇರಿಕೊಂಡಿರ್ತದೆ. ಅದು ಶುದ್ಧ ನಂಬಿಕೆಯಲ್ಲಿ ನೆಗೆಟಿವ್ ಸೇರಿಕೊಂಡಿರಲ್ಲ. ಮೂಢನಂಬಿಕೆ ಆದರೂ ಏನೋ ಒಂದು ವರ್ಕ್ ಆಗುತ್ತೆ, ಇಲ್ಲ ಅಂತಲ್ಲ. 5%, 6%, 10%, 100ಗೆ. ಶುದ್ಧ ನಂಬಿಕೆ 100ಗೆ 100 ಅಂತ ಒಂದು ಅದ್ಭುತವಾದಂಥ ಒಂದು ವಿಚಾರ ಅಂತಲ್ಲ. ನೀವು ಏನು ಮಾಡಿಬಿಟ್ಬೇಕು ಅಂತಂದರೆ, ಒಂದು ಅರ್ಶಿನ ತೊಗೊಂಡು ಬಿಳಿ ಸರ್ರ ಅಂತ ಎಲ್ಲ ಬಳಿದ್ಬಿಟ್ಟು ಒಣಗಿಸ್ಬೇಕು ಒಂದು 5 ನಿಮಿಷ ಹಿಂದಿನ ದಿನವೇ. ನಿಮ್ಗೆ ಏನೇನು ಆಸೆ ಇದೆಯೋ ಎಲ್ಲ ಒಣಗಿಸಾದ್ಮೇಲೆ ಅದೆಲ್ಲ ಬರೀಬೇಕು. ಹಳದಿ ಬಣ್ಣ ಆಗಿರ್ತದೆ ಯಾವುದೋ ನಿಮ್ಮ A4 size sheet, ಅದ ಮೇಲೆ ನೀವು ರೆಡ್ ಇಂಕಲ್ಲಿ ಬರ್ರಿ. ಎಷ್ಟಿದೆ ಅಷ್ಟು ಬರ್ರಿ, ಒಂದು 100 ಇದೆಯಾ, 1000 ಇದೆಯಾ ಬರ್ರಿ. ಆಮೇಲೆ ಏನು ಮಾಡಬೇಕು ಅಂತಂದರೆ, ಬರೆದ್ಬಿಟ್ಟು ನೀವು ಆ ಒಂದು ಚೀಟಿಯಲ್ಲಿ ಓಂಕಾರವನ್ನು ಬರೀಬೇಕು. ಎಷ್ಟು ಸರಿ ಬರೀಬೇಕು? 108 ಸರಿ ಬರೀಬೇಕು. ಒಂದು ಫಸ್ಟ್ ಫ್ರಂಟ್ ಪೇಜಲ್ಲಿ ಬರೆದಿರ್ತೀರ ಮೇಲ್ಗಡೆ. ಇವಾಗ ಎಕ್ಸಾಂಪಲು ಒಂದು ಉದಾಹರಣೆ ಗೊತ್ತಲ್ಲ, ಈ ಒಂದು ಉದಾಹರಣೆಯಲ್ಲಿ ನೀವು ಇಲ್ಲೆಲ್ಲ ಬರೆದಿರ್ತೀರ, ಕೆಳಗಡೆ ಒಂದಿಷ್ಟು ಸ್ಪೇಸ್ ಇರುತ್ತಲ್ಲ, ಆ ಸ್ಪೇಸಲ್ಲಿ 21 ಸರಿ ಓಂಕಾರ. ಮತ್ತು ನೆಕ್ಸ್ಟ್ ಪೇಜಲ್ಲಿ ರಾಮ್ ರೀಂ ರೋಮ್ ರೈಮ್ ರಹ, ಸೂರ್ಯನ ಬೀಜ ಮತ್ತು ರಾಮ್ ರೀಂ ರೋಮ್ ರೈಮ್ ರಹ ಬರೀರಿ. ಎಷ್ಟು ಸರಿ ಬರೀಬೇಕು? 7 ಸರಿ ಬರೀರಿ ಸಾಕು. ರಾಮ್ ರಾಮ್ ರೀಂ ರೋಮ್ ರೈಮ್ ರಹ, ರಾಮ್ ರೀಂ ರೋಮ್ ರೈಮ್ ರಹ, ರೋಮ್ ರೀಂ. ಇದನ್ನು ಮಡಿಸ್ಬೇಕು ನೀಟಾಗಿ. ಇದನ್ನು ಮಡಿಸಿ ನೀವು ಏನು ಮಾಡಬೇಕು? ಸಂಕಲ್ಪ ಮಾಡಬೇಕು. ಸಂಕಲ್ಪ ಮಾಡಿಬಿಟ್ಟು ನೀವು ಬೆಳಗಿನ ಜಾವ, ನೀವು ಸೂರ್ಯ ಉದಯ ಆಗುವಂಥ ಟೈಮಲ್ಲಿ ಮಾಡೋದೇ ತುಂಬ ಬೇಗ ಆಗುತ್ತೆ. ಇಲ್ಲ ಸ್ವಲ್ಪ ಲೇಟಾಗಿ ಮಾಡ್ತೀನಿ ಅಂದ್ರೂ ಪರವಾಗಿಲ್ಲ, ಅದನ್ನು ಅಷ್ಟಲಕ್ಷ್ಮಿ ಯಂತ್ರದ ಕೆಳಗಡೆ ಇಟ್ಬಿಡಿ. ಇದೆಲ್ಲ ನಾನು ಕೊಡ್ತೀನಿ. ಅಷ್ಟಲಕ್ಷ್ಮಿ ವೆರಿ ವೆರಿ ಪವರ್ಫುಲ್. ನಿಮಗೆ 1000 ಆಸೆಗಳಿದ್ರೂ ಅದು ಈಡೇರುತ್ತೆ. ಎಷ್ಟು ಹೇಳಿ? 1000 ಆಸೆ ಇದ್ರೂ ಈಡೇರುತ್ತೆ ಅಂತಲ್ಲ. ಮತ್ತು ಯಾರ್ಯಾರಿಗೆ ಆಸೆ ಈಡೇರಬೇಕು ಅಂತ ಇಷ್ಟಪಡ್ತೀರೋ ಅವರು ನಿಮ್ಮ ಹೆಸರನ್ನ ಕಮೆಂಟ್ ಮಾಡಿ. ಅಮ್ಮ ಮಹಾಲಕ್ಷ್ಮಿ ನಿನ್ನ ಆಶೀರ್ವಾದ ಸದಾ ನನ್ನ ಮೇಲೆ ಇರೋದಕ್ಕೆ ನಿನ್ನ ಶತಕೋಟಿ ನಮಸ್ಕಾರ ಅಂತ ಕಮೆಂಟ್ ಮಾಡಿ ಕಳಿಸಿ. ನಾನು ಸಂಕಲ್ಪವನ್ನು ಮಾಡ್ತೀನಿ, ತಂತ್ರವನ್ನು ಮಾಡಿ, ಒಂದಕ್ಕೊಂದು ಸೇರಿ ತುಂಬ ಚೆನ್ನಾಗಾಗುತ್ತೆ, ಒಳ್ಳೆಯದಾಗ್ತಾ ಬರುತ್ತೆ. ಇದು ವಿಶೇಷವಾದಂಥ ಒಂದು ರಥಸಪ್ತಮಿಯ ತಂತ್ರದ ವಿಚಾರ. ನಾನು ವಿಶೇಷವಾಗಿ ಆನ್ಲೈನ್ ಕ್ಲಾಸನ್ನು ಮಾಡ್ತಾಯಿದ್ದೀವಿ. ಯಾವುದು ಅಂತಂದರೆ ಜನ ಮತ್ತು ಹಣ ವಶೀಕರಣ. ಈ ಅದ್ಭುತವಾದಂಥ ಈ ಒಂದು ತಂತ್ರವನ್ನು ತಿಳ್ಕೊತಂದರೆ ನಾನು ಯೂಟ್ಯೂಬಲ್ಲೂ ಕೂಡ ಎಲ್ಲೂ ಹೇಳಿಲ್ಲ. ಈ ಒಂದು ಹಣ ವಶೀಕರಣ, ಜನವಶೀಕರಣದ ವಿಚಾರವನ್ನು ತಿಳ್ಕೊತು ಅಂತಂದರೆ ಎಷ್ಟು ಬೇಕಾದ್ರೂ ದುಡ್ಡು ನೀವು ಹುಡ್ಕೊಂಡಾಗಲ್ಲ, ಅದೇ ನಿಮ್ಮನ್ನು ಹುಡ್ಕೊಂಡು ಬರುತ್ತೆ. ಅದಲ್ಲ ಜನವಶೀಕರಣದ ಕೂಡ ನಾನು ಇದರಲ್ಲಿ ಹೇಳ್ಕೊಡ್ತೀನಿ. ಕೇವಲ ಪ್ರತಿನಿತ್ಯ 5 ನಿಮಿಷ ಈ ಒಂದು ಮಂತ್ರವನ್ನು, ನಾನು ಹೇಳುವಂಥ ಮಂತ್ರವನ್ನು 5 ನಿಮಿಷ ನಾನು ಹೇಳುವಂಥ ತಂತ್ರಕ್ಕೆ ನೀವು ಗಮನ ಕೊಡ್ತು ಅಂದರೆ ಸಾಕು, ನೀವು ಕೋಟ್ಯಾಧೀಶ್ವರರಾಗ್ತೀರ ಅಂತಲ್ಲ. ಅದನ್ನು ಪ್ರಾಕ್ಟಿಕಲ್ಲಾಗಿ ನಿಮ್ಮಾಗಿ ನೀವೇ ಮಾಡ್ಕೊಳ್ಳುವಂಥ ಒಂದು ಅದ್ಭುತವಾದಂಥ ಒಂದು ಶಕ್ತಿಯನ್ನು ನಾನು ನಿಮಗೆ ಕೊಡ್ತಾ ಹೋಗ್ತೀನಿ. ಆ ಆನ್ಲೈನ್ ಕ್ಲಾಸಿನ ಹೆಚ್ಚಿನ ಮಾಹಿತಿಯನ್ನು ನೀವು ಫೋನ್ ಮಾಡಿ, ಕರೆ ಮಾಡಿ ತಿಳ್ಕೊಳ್ಳಿ. ಇದು ಅದ್ಭುತವಾದಂಥ ಹಣ ಮತ್ತು ಜನವಶೀಕರಣದ ಒಂದು ಆನ್ಲೈನ್ ಕ್ಲಾಸ್.